ನಮಸ್ತೆ ಸ್ನೇಹಿತರೆ, ಇವತ್ತು ನಾನು ನನ್ನ ಪರಿಚಯವನ್ನು ನಿಮಗೆಲ್ಲರಿಗೂ ಕೂಡ ಮಾಡ್ತಾ ಇದ್ದೇನೆ. ನನ್ನ ಚಾನಲ್ my sweet ವಿಲೇಜಲ್ಲಿ ಅನೇಕ ವೀಡಿಯೋಸ್ಗಳನ್ನು ಹಾಕಿದ್ದೆ, ಆದರೆ ಯಾವತ್ತೂ ನನ್ನ ಪರಿಚಯವನ್ನು ಮಾಡಿರಲಿಲ್ಲ. ಆ ಕಾರಣದಿಂದಾಗಿ ಇವತ್ತು ನಾನು ನನ್ನ ಪರಿಚಯವನ್ನು ನಿಮಗೆಲ್ಲರಿಗೂ ಕೂಡ ಮಾಡ್ತಾ ಇದ್ದೇನೆ. ನನ್ನ ಹೆಸರು ಸ್ವರ್ಣಶ್ರೀ, ನಾನು ಗೃಹಿಣಿಯಾಗಿದ್ದೇನೆ. ನನ್ನ ಹವ್ಯಾಸಗಳಲ್ಲಿ ತುಂಬ ಇಷ್ಟವಾದ ಹವ್ಯಾಸ ಅಂದರೆ ಹೂ ಗಿಡಗಳನ್ನು ಬೆಳೆಸುವಂಥದ್ದು, ಹಾಗೆಯೇ ತರಕಾರಿಗಳನ್ನು ಬೆಳೆಸುವಂಥದ್ದು. ಇವತ್ತಿನಿಂದ ನಾನು ನನ್ನ ಚಾನಲಲ್ಲಿ ಕೇವಲ ಹೂ ಗಿಡಗಳನ್ನು ಬೆಳೆಸುವುದರ ಬಗ್ಗೆ, ಹಾಗೆ ತರಕಾರಿಗಳನ್ನು ಮಾಡುವುದರ ಬಗ್ಗೆ, ಬೀಜ ಬಿತ್ತನೆಯನ್ನು ಮಾಡುವಂಥದ್ದು, ಅದರ ಆರೋಗ್ಯವನ್ನು ಯಾವ ರೀತಿ ನೋಡಿಕೊಳ್ಳುವಂಥದ್ದು, ಇದನ್ನೆಲ್ಲ ಕೂಡ ನನಗೆ ಎಷ್ಟೆಲ್ಲ ತಿಳಿದೆಯೋ ನನಗೆ ತಿಳಿದಿರುವಂತಹ ಮಾಹಿತಿಯನ್ನು ನಿಮ್ಮೊಡನೆ ಕೂಡ ಹಂಚಿಕೊಳ್ಳಲಿಕ್ಕೆ ಇಷ್ಟಪಡ್ತೇನೆ. ನನ್ನ ಚಾನಲ್ ಆದಂತಹ my sweet village ಚಾನಲಲ್ಲಿ ಈಗಾಗಲೇ ಬೇರೆ ಬೇರೆ ಥರದ ವೀಡಿಯೋಸನ್ನು ಮಾಡಿದ್ದೆ. ಅಡಿಗೆ ಇರ್ಬೋದು, ವಾಸ್ತುವಿಗೆ ಸಂಬಂಧಪಟ್ಟದ್ದಿರ್ಬೋದು, ತರಕಾರಿ ವಿಷಯಗಳಿರ್ಬೋದು, ಹಣ್ಣುಗಳ ವಿಷಯಗಳು, ಈ ರೀತಿಯಾಗಿ ಅನೇಕ ವಿಷಯಗಳನ್ನು ಹಾಕಿದ್ದೆ. ಆದರೆ ಇವತ್ತಿನಿಂದ ನನ್ನ ಚಾನಲಲ್ಲಿ ಕೇವಲ ಹೂ ಗಿಡಗಳನ್ನು ಯಾವ ರೀತಿ ಬೆಳೆಸುವಂಥದ್ದು, ಅದಕ್ಕೆ ಬರುವಂತಹ ರೋಗಗಳೇನು, ಆ ರೋಗಗಳನ್ನೆಲ್ಲ ಯಾವ ರೀತಿ ನಿಯಂತ್ರಣದಲ್ಲಿಡಬೇಕು, ರೋಗಗಳು ಬರುವ ಮುಂಚೆ ನಾವು ಯಾವ ರೀತಿಯ ಕ್ರಮಗಳನ್ನು ಕೈಗೊಳ್ಳಬೇಕು, ಹಾಗೆಯೇ ರೋಗ ಬಂದ ನಂತರ ಯಾವ ರೀತಿ ಅದಕ್ಕೆ ಪರಿಹಾರವನ್ನು ಮಾಡಬೇಕು ಎಂಬುದನ್ನೆಲ್ಲ ಕೂಡ ನಿಮಗೆ ನಾನು ತಿಳಿಸ್ಕೊಡ್ತೇನೆ ಸಾವಯವ ರೀತಿಯಲ್ಲಿ. ಹಾಗೆಯೇ ಮನೆಯಲ್ಲಿ ಇರುವಂತಹ ವಸ್ತುಗಳನ್ನು ಬಳಸಿಕೊಂಡು ಅವುಗಳ ಆರೋಗ್ಯವನ್ನು ನೋಡ್ಕೊಳ್ಬೋದು, ಅವುಗಳ ರೋಗಗಳನ್ನೆಲ್ಲ ಹತೋಟಿಗೆ ತರ್ಬೋದು. ಇದನ್ನೆಲ್ಲ ಮಾಹಿತಿಯನ್ನು ಕೂಡ ನಿಮ್ಮೊಡನೆ ನಾನು ಹಂಚಿಕೊಳ್ತೇನೆ. ಹಾಗೆಯೇ ತರಕಾರಿಗಳ ಬೀಜ ಬಿತ್ತನೆಯನ್ನು ಮಾಡುವಂಥದ್ದು, ಅದಕ್ಕೂ ಕೂಡ ಅದರದೇ ಆದ ದಿನ ಅಂತ ಇದೆ. ಆ ದಿವಸದಂದು ತರಕಾರಿ ಬೀಜಗಳನ್ನು ಹಾಕಿದರೆ ತುಂಬ ಉತ್ತಮವಾದ ಫಸಲು ನಮಗೆ ಸಿಗ್ತದೆ. ಅದೇ ರೀತಿಯಾಗಿ ತರಕಾರಿ ಗಿಡಗಳನ್ನು ಯಾವ ರೀತಿ ಆರೈಕೆ ಮಾಡಬೇಕು, ಅದನ್ನು ನಾನು ಯಾವ ರೀತಿ ಆರೈಕೆ ಮಾಡ್ತೇನೆ, ಅದಕ್ಕೆ ಯಾವ ರೀತಿಯ ಸಾವಯವ ಗೊಬ್ಬರಗಳನ್ನು ಕೊಡ್ತೇನೆ, ನಮ್ಮ ಮನೆಯಲ್ಲೇ ಇರುವಂತಹ ಗೊಬ್ಬರಗಳನ್ನು ಬಳಸಿಕೊಂಡು ಯಾವ ರೀತಿ ತರಕಾರಿ ಗಿಡಗಳನ್ನು ಬೆಳೆಸ್ತೇನೆ ಎಂಬುದೆಲ್ಲ ಮಾಹಿತಿಯನ್ನು ನಿಮ್ಮೊಡನೆ ಹಂಚಿಕೊಳ್ತೇನೆ. ಹಾಗೆಯೇ ನನ್ನ ಎಲ್ಲ ವೀಡಿಯೋಸ್ಗಳಿಗೆ ನಿಮ್ಮ ಪ್ರೋತ್ಸಾಹ ಅಗತ್ಯ ಇದೆ. ನನ್ನ ಎಲ್ಲ ವೀಡಿಯೋಸ್ಗಳಿಗೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಇದರ ಜೊತೆಗೆ ನನ್ನ ಹೂವಿನ ಗಿಡಗಳು ಯಾವ ರೀತಿ ತೊಂದರೆಗೆ ಒಳಗಾದಂಥ ಸಂದರ್ಭದಲ್ಲಿ ಯಾವ ರೀತಿ ಅವುಗಳನ್ನೆಲ್ಲ ರಕ್ಷಣೆ ಮಾಡಬೇಕು ಅಂತ ನಿಮಗೂ ಕೂಡ ಗೊತ್ತಿದ್ದರೆ ನನಗೆ ಕಮೆಂಟ್ಸ್ ಮೂಲಕ ತಿಳಿಸ್ಕೊಡಿ.
ತರಕಾರಿ ಗಿಡಗಳನ್ನು ಆಗಲಿ ಅಥವಾ ಈ ಹೂವಿನ ಗಿಡಗಳನ್ನಾಗಲಿ ಮೊತ್ತ ಮೊದಲನೇದಾಗಿ ನಾನು ತಿಳಿಸುವುದೇನೆಂದರೆ ಪ್ರೀತಿ ಕೊಡಬೇಕು. ಅದರ ಜೊತೆಗೆ ನಾವು ಮಾತಾಡ್ತಾ ಇರಬೇಕು. ಹೂ ಗಿಡಗಳಾಗಿರ್ಬೋದು, ತರಕಾರಿ ಗಿಡಗಳಾಗಿರ್ಬೋದು, ಇದರ ಜೊತೆಗೆ ನಾವು ಸದಾಕಾಲ ಮಾತಾಡ್ತಾ ಇದ್ದರೆ, ಪ್ರೀತಿಯನ್ನು ಕೊಡ್ತಾ ಇದ್ದರೆ ಅವುಗಳು ಕೂಡ ನಮ್ಮ ಜೊತೆಗೆ ತುಂಬ ಚೆನ್ನಾಗಿ ಪ್ರತಿಕ್ರಿಯಿಸ್ತದೆ ಅಂತ ನನ್ನ ಅನುಭವ. ಪ್ರತಿದಿನ ಅವರ ಜೊತೆ ಮಾತನಾಡುವಂಥದ್ದು ಇರ್ಬೋದು ಅಥವಾ ಅವುಗಳ ಆರೈಕೆಯ ಬಗ್ಗೆ ನಾವು ಕಾಳಜಿಯನ್ನು ವಹಿಸ್ತಾ ಇದ್ದರೆ ಪ್ರತಿಯೊಂದು ಗಿಡಗಳು ಆರೋಗ್ಯಕರವಾಗಿ ಇರ್ತದೆ. ಕೆಲವೊಮ್ಮೆ ಅವುಗಳಿಗೆ ಬರುವಂತಹ ರೋಗಗಳು ಜಾಸ್ತಿಯಾದಂತಹ ಸಂದರ್ಭದಲ್ಲಿ ನಾವು ಅವುಗಳಿಗೆ ನಮ್ಮ ಮನೆಯಲ್ಲೇ ಬಳಸಬಹುದಾದಂತಹ ಕೆಲವು ವಸ್ತುಗಳನ್ನು ಬಳಸಿಕೊಂಡು ಅವುಗಳ ರೋಗದ ನಿಯಂತ್ರಣವನ್ನು ಮಾಡಬೇಕು. ಇಲ್ಲದಿದ್ದರೆ ಆ ಗಿಡಗಳು ಸೊರಗಿ ಹೋಗ್ತದೆ. ಹಾಗೆಯೇ ಪ್ರತಿಯೊಂದು ಗಿಡಗಳಿಗೆ ಕೂಡ ದನದ ಸಗಣಿ, ದನದ ಗೋಮೂತ್ರ ಈ ರೀತಿಯಾಗಿ ಬಳಸ್ತಾ ಬರೋದ್ರಿಂದ ಎಲ್ಲ ಗಿಡಗಳು ತುಂಬ ಆರೋಗ್ಯಕರವಾಗಿ ಬೆಳೀಲಿಕ್ಕೆ ಸಹಾಯ ಆಗ್ತದೆ. ಈ ರೀತಿಯಾಗಿ ಇವತ್ತಿನಿಂದ ನಾನು ನನ್ನ ಹೂವಿನ ಗಿಡಗಳು ಹಾಗೂ ನನ್ನ ತರಕಾರಿ ಬೆಳೆಗಳ ಬಗ್ಗೆ ಸಂಪೂರ್ಣವಾದ ವಿಡಿಯೋಗಳನ್ನು ಮಾಡಿ ನಿಮ್ಮ ಜೊತೆಗೆ ಹಂಚಿಕೊಳ್ತೇನೆ. ಧನ್ಯವಾದಗಳು ಸ್ನೇಹಿತರೆ.